ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದಿಂದ ಕರ್ತನೆ ಪಾದಕ್ಕೆ ಬಂದಿದ್ದಾನೆ. ಕರ್ತನೆ, ಈ ಸ್ವಾತಿ ಅಕ್ಕಗಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಇವ್ರು ಮುಟ್ಟಬೇಕೆಂಬುದು ಕರ್ತನೆ ಕೇಳ್ಕೊಳ್ತಾನೆ. ಮೊದಲದಾಗಿ ಮೈಕೈ ಎಲ್ಲ ಬಾಡಿ ಪೇನ್ಗಳು ಬಿಟ್ಟು ಹೋಗಲಿ, ಬಾಡಿ ಪೇನ್ಗಳು ಬಿಟ್ಟು ಹೋಗಿ ಸವಿದಂಥ ಮೂಳೆಗಳು ಅದು ನಾರ್ಮಲ್ ಸ್ಥಿತಿಗೆ ಬರಲಿ, ರೆಸ್ಟೋರ್ ಆಗಲಿ, ರೆಸ್ಟೋರ್ ಆಗಲಿ. ಸವಿದ ಮೂಳೆಗಳು ರೆಸ್ಟೋರ್ ಆಗಲಿ, ಸವಿದ ಮೂಳೆಗಳು ಯೇಸುವಿನ ನಾಮದಲ್ಲಿ ರೆಸ್ಟೋರ್ ಆಗಲಿ, ಸವಿದ ಮೂಳೆಗಳು ರೆಸ್ಟೋರ್ ಆಗಲಿ, ಸವಿದ ಮೂಳೆಗಳು ರೆಸ್ಟೋರ್ ಆಗಲಿ, ಸವಿದ ಮೂಳೆಗಳು ರೆಸ್ಟೋರ್ ಆಗಲಿ. ಮಾತ್ರವಲ್ಲದೆ ಕರ್ತನೆ, ಮೈಕೈ ನೋವೆಲ್ಲ ಬಿಟ್ಟು ಹೋಗಲಿ. ಬಾಡಿ pain ಅನ್ನು ನಜರೇತಿನ ಯೇಸುವಿನ ಗದರಿಸ್ತಾ ಇದ್ದಾನೆ. Out in the name of Jesus. ನಡಲಿಕ್ಕೆ ಬಲ ಕೊಡು, ಕೈಕಾಲಿಗೆ ಹೊಸ ಬಲ ಇಳಿಯಲಿ, ಕೈಕಾಲಿಗೆ ಹೊಸ ಆರೋಗ್ಯ ಇಳಿಯಲಿ. In the name of Jesus. ಲೂಕ 19, ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿ ನನ್ನ ಸ್ಥಳಕ್ಕೆ ಕೊಟ್ಟಿದ್ದಾನೆ. ಆದ್ದರಿಂದ ದೇವತೆ ಕೇಡು ಮಾಡುವುದನ್ನು ಯೇಸು ಮಾಡಿದ್ದಾನೆ. ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿ ನನ್ನ ಸ್ಥಳಕ್ಕೆ ಕೊಟ್ಟಿದ್ದಾನೆ. ಆದ್ದರಿಂದ ದೇವತೆ ಕೇಡು ಮಾಡುವುದನ್ನು ಯೇಸು ಮಾಡಿದ್ದಾನೆ. ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿ ನನ್ನ ಸ್ಥಳಕ್ಕೆ ಕೊಟ್ಟಿದ್ದಾನೆ. ಆದ್ದರಿಂದ ದೇವತೆ ಕೇಡು ಮಾಡುವುದನ್ನು ಯೇಸು ಮಾಡಿದ್ದಾನೆ. ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿ ನನ್ನ ಸ್ಥಳಕ್ಕೆ ಕೊಟ್ಟಿದ್ದಾನೆ. ಆದ್ದರಿಂದ ದೇವತೆ ಕೇಡು ಮಾಡುವುದನ್ನು ಯೇಸು ಮಾಡಿದ್ದಾನೆ. ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿ ನನ್ನ ಸ್ಥಳಕ್ಕೆ ಕೊಟ್ಟಿದ್ದಾನೆ. ಆದ್ದರಿಂದ ದೇವತೆ ಕೇಡು ಮಾಡುವುದನ್ನು ಯೇಸು ಮಾಡಿದ್ದಾನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಸವಿದಂತ ಮೂಳೆಗಳು ನಾರ್ಮಲ್ ಸ್ಟೇಜಿಗೆ ರೆಸ್ಟೋರ್ ಆಗಲಿ, ಬರಲಿ, ರೆಸ್ಟೋರ್ ಆಗಲಿ, ರೆಸ್ಟೋರ್ ಆಗಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. ಕರ್ತ ಯೇಸು ಕ್ರಿಸ್ತನ ಬಾಸುಂಡೆಯ ಮೂಲಕ ಸಹೋದರಿ ಗುಣವಾಯಿತು. ಫ್ರೀ ಆಗಲಿ. ಅಕ್ಕ, ಈಗ ನೋಡಿ, ಬಾಡಿ pain ಉಂಟಾ ನೋಡಿ.
ಕಡಿಮೆ ಹೋಯ್ತು.
ಹೋಯ್ತಲ್ಲ? ಓಕೆ, ಓಕೆ, ಹೋಯ್ತಲ್ಲ?
ಹೋಯ್ತು, ಕಡಿಮೆ.
ಓಕೆ. ಯೇಸುವೇ, ನನಗೆ ಸೌಖ್ಯ ಕೊಟ್ಟದಕ್ಕಾಗಿ ನಿನಗೆ ಸ್ತೋತ್ರ.
ಯೇಸುವೇ, ನನಗೆ ಸೌಖ್ಯ ಕೊಟ್ಟದಕ್ಕಾಗಿ ಸ್ತೋತ್ರ.